ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ದಾನವನ್ನು ಮಾಡು, ನಿನ್ನಿಂದಾದಷ್ಟು ಮಾಡು. ನಿನ್ನನ್ನು ಪರೀಕ್ಷಿಸಲಿಲ್ಲ, ನಿನ್ನನ್ನು ರಕ್ಷಿಸಿದ್ದೇನೆ. ನನ್ನ ರಕ್ಷಣೆ ನಿನ್ನ ಮತ್ತು ನಿನ್ನ ಕುಟುಂಬದ ಮೇಲೆ ಸದಾ ಇರುತ್ತದೆ. ಸಂತೋಷವಾಗಿರು, ಅದೇ ನಿನ್ನ ಜೀವನದ ರೀತಿಯಾಗಿರಲಿ. ನೀನು ಮಾಡುವ ಪೂಜೆ ಮಾತ್ರವೇ ನಿನ್ನ ಭಕ್ತಿಯಲ್ಲ. ನಿನ್ನ ಕಾರ್ಯಗಳಲ್ಲಿ, ನಿನ್ನ ಮಾತುಗಳಲ್ಲಿ, ನಿನ್ನ ಆಲೋಚನೆಗಳಲ್ಲಿ ನಿನ್ನ ಭಕ್ತಿ ತೋರಲಿ. ಎಲ್ಲ ಸಮಯದಲ್ಲೂ ತನ್ನ ಆಲೋಚನೆಗಳ ಮೇಲೆ, ತನ್ನ ಮಾತುಗಳ ಮೇಲೆ, ತನ್ನ ಕಾರ್ಯಗಳ ಮೇಲೆ, ತನ್ನ ಭಾವನೆಗಳ ಮೇಲೆ ನಿಯಂತ್ರಣವಿದ್ದರೆ ಅದುವೂ ಭಕ್ತಿಯಾಗುತ್ತದೆ. ನೀನು ಮಾಡುವ ಒಳ್ಳೆಯ ಕಾರ್ಯಗಳು ನನಗೆ ಮಾಡುವ ಪೂಜೆಯಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಭಾವನೆಯು ಪ್ರಾರ್ಥನೆಯಾಗುತ್ತದೆ. ಹಿರಿಯರಿಂದ ಬರುವ ಸಲಹೆಗೆ ಗಮನವನ್ನು ನೀಡು. ಅವರಿಂದ ಸಹಾಯ ಸಿಕ್ಕಿದರೆ ಯಾವ ಹಿಂಜರಿಕೆಯೂ ಇಲ್ಲದೆ ಅವರ ಸಹಾಯವನ್ನು ಆಶೀರ್ವಾದವೆಂದು ತಿಳಿದು ನಮ್ರತೆಯಿಂದ ಸ್ವೀಕರಿಸು. ಸಮಯ ಒಂದೇ ತರಹವಿರುವುದಿಲ್ಲ. ನಿನ್ನ ಸಮಯವೂ ಬರುತ್ತದೆ. ನಾನು ನಿನಗೆ ಜನರ ಮುಖಾಂತರ ನನ್ನ ಸಹಾಯವನ್ನು, ನನ್ನ ಆಶೀರ್ವಾದವನ್ನು ಕಳುಹಿಸುತ್ತಿದ್ದೇನೆ. ಒಂದಲ್ಲ ಒಂದು ಸಮಯದಲ್ಲಿ ಎಲ್ಲರಿಗೂ ಸಹಾಯ ಬೇಕಾಗುತ್ತದೆ. ತಾನೇ ಎಲ್ಲ ಮಾಡಬೇಕೆಂಬುವ ಭಾರವನ್ನು ಇಳಿಸು. ನಿನ್ನ ಈ ಸಾಯಿಯಪ್ಪ ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.